ಸರ್ಕಾರ ಒಂದು ದಬ್ಬಾಳಿಕೆಯ ಸರ್ಕಾರ ಮುಖ್ಯಮಂತ್ರಿಗಳು ಮಂತ್ರಿಗಳ ಭಾಷೆ ವ್ಯಕ್ತಿಯ ಸ್ವಾತಂತ್ರ್ಯಕ್ಕೆ ಈ ರಾಜ್ಯದಲ್ಲಿ ಬೆಲೆ ಇಲ್ಲದೆ ಪ್ರಜಾಪ್ರಭುತ್ವಕ್ಕೆ ಬರಲಿಲ್ಲ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ರೆ ಅವ್ರ ಮೇಲೆ ಇನ್ನಷ್ಟು ದೊಡ್ಡ ಕೆಲವನ್ನ ಹಾಕುವಂಥ ಪ್ರಯತ್ನ ಒಂದು ರೀತಿಯಲ್ಲಿ ಇದನ್ನೆಲ್ಲ ನೋಡಿದಾಗ ಜನರ ಧ್ವನಿಯನ್ನು ಹತ್ತಕ್ಕುವಂಥ ಪದೇ ಪದೇ ಈ ವಿಚಾರಗಳನ್ನು ನೋಡಿದಾಗ ಮತ್ತು ಅವರ ಪಕ್ಷದವರು ಮಾಡಿರುವಂಥ ಹಲವಾರು ಪ್ರಕರಣಗಳನ್ನು ಮುಚ್ಚಾಕುತ್ತಿರುವುದನ್ನು ನೋಡಿದಾಗ ದಲಿತರ ಮೇಲೆ ದಲಿತರ ಮಹಿಳೆ ಮೇಲೆ ಅತ್ಯಾಚಾರ ಆಗ್ತಿರೋದನ್ನು ನೋಡಿ ಸುಮ್ಮ ಸುತ್ತಿರುವಂಥ ಸರ್ಕಾರ ಒಂದು ರೀತಿಯಲ್ಲಿ ಅಘೋಷಿತವಾಗಿರುವಂಥ ಎಮರ್ಜೆನ್ಸಿ ಪ್ರಯೋಧವಾಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗುವಂಥ ಈ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಭಯವಹಿಸುವಂಥ ಹಲವಾರು ರೀತಿಯ ಪ್ರಯತ್ನಗಳ ನಡೆದಿದೆ ಅದರಲ್ಲಿ ಇದು ಒಂದು ಕೂಡ ಕರಸೇವಕನ ಶ್ರೀಕಾಂತು ಯಾವುದೇ ಕೇಸ್ ಕೇಸಲ್ದಿದ್ರೂ ಅರೆಸ್ಟ್ ಆಗಿರುವಂಥದ್ದು ಕೂಡ ಕೇಸ್ ಇಲ್ಲ ಆದರೂ ಕೂಡ ಅವರನ್ನು ಒಳಗಡೆ ಹಾಕಬೇಕು ಇದು ಎಮರ್ಜೆನ್ಸಿಯಲ್ಲಿ ಮಾತ್ರ ಕೇಸ್ ಇಲ್ಲದೆ ಒಳಗಡೆ ಹಾಕುವಂಥದ್ದು ಎಮರ್ಜೆನ್ಸಿಯಲ್ಲಿ ಮಾತ್ರ ಹಾಕ್ತದೆ ಒಳಗಡೆ ಹಾಕಿದ ಮೇಲೆ ನಿಮ್ಮ ಕೇಸ್ ಆಗ್ತದೆ ಇದೇ ಮಾದರಿ ಇವತ್ತು ಹೇಳ್ತೀನಿ ಈ ಕೇಸ್ ಹಾಕಿರುವಂಥ ಪೊಲೀಸ್ ಅಧಿಕಾರಿಗಳು ಹಿರಿಯ ಪೊಲೀಸ್ ಅಧಿಕಾರಿಗಳು ಮಂತ್ರಿಗಳು ಇವರೆಲ್ಲ ಜವಾಬ್ದಾರಿ ಅದಕ್ಕೇನು ಉತ್ತರ ಕೊಡಕ್ಕೆ ಇವರು ಸಾಧ್ಯ ಆಗ್ತಾ ಇಲ್ಲ ಕನಿಷ್ಠ ಪಕ್ಷ ಸೌಜನ್ಯ ಕ್ಷಮನೂ ಕೂಡ ಕೇಳ್ತಾ ಇಲ್ಲ ಗೃಹಕಾರಿಯ ಈ ವರ್ತನೆ ಜನ ಬಾಡ್ದು ಸಹಿಸೋದಿಲ್ಲ ಹೀಗಾಗಿಯೇ ಎಮರ್ಜೆನ್ಸಿಯ ವಿರುದ್ಧ ಸಿಡಿದಂಥ ಜನ ಬದಲಾವಣೆಯನ್ನು ತಂದೆ ಅದೇ ರೀತಿ ಕರ್ನಾಟಕದಲ್ಲಿ ಕೂಡ ಕೇವಲ ಆರೇಳು ತಿಂಗಳಲ್ಲಿ ಇವರ ದಾಶ್ಯ ಇವರ ಅಧಿಕಾರದ ಮತ ಇದು ಎಂದೂ ಕೂಡ ಜನ ಸಹಿಸೋದಿಲ್ಲ ಕರ್ನಾಟಕದಲ್ಲಿ ಸ್ವಲ್ಪ ದಿವಸದಲ್ಲಿ ಜನ ಜನ ವಿರೋಧಿ ಎಲ್ಲ ಕೆಲಸಗಳಿಗೆ ಮತ್ತು ಅಭಿವೃದ್ಧಿ ಶೂನ್ಯ ತಮ್ಮ ಅಭಿವೃದ್ಧಿಯ ವೈಫಲ್ಯವನ್ನು ಹಣಕಾಸಿನ ನಿರ್ವಹಣೆಯ ವೈಫಲ್ಯವನ್ನು ಮುಚ್ಚಿಕೊಳ್ಳಲು ಈ ಥರ ದಿನಕ್ಕೊಂದು ಸೃಷ್ಟಿಯನ್ನು ಮಾಡ್ತಾ ಇದ್ದಾರೆ ಜನ ಸಹಿಸೋದನ್ನು ನಾವು ಇರದ ತೀವ್ರವಾದಂತಹ ಸುದೀರ್ಘವಾದಂತಹ ಹೋದಾಟವನ್ನ ರಚನೆ ಮಾಡ್ತೇವೆ ಎಂಟನೇ ತಾರೀಕು ಚಿಂತನ ಮಂಥನ ಸಭೆ ಇದೆ ಅದರಲ್ಲಿ ಎಲ್ಲ ವಿಷಯಗಳು ಚರ್ಚೆ ಒಂಬತ್ತರಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ರು ಸರ್ ಏನು ಸರ್ತಿಲ್ಲ ಸರ್ ಬಿಜೆಪಿ ಅದು ಎಂಟನೇ ತಾರೀಕು ತೀರ್ಮಾನ ಆಗ್ತದೆ ಎಲ್ಲ ಹಿರಿಯರು ಇರ್ತಾರೆ ನಮ್ಮ ಅಧ್ಯಕ್ಷರು ಇರ್ತಾರೆ ಎಲ್ಲರೂ ವಿಷಯ ತೀರ್ಮಾನ ಸರ್ ಈಗ ಇಡೀ ದೇಶವೇ ರಾಮಭಮಿ ಸಾಕಷ್ಟು ಕಲಸುಗಳು ನೆನಸಾಗುತ್ತೆ ಕಾಂಗ್ರೆಸ್ ನಾಯಕರಿಗೂ ಸಹಿಸೋಕ್ಕಾಗ್ತಿಲ್ಲ ಅಂತ ದಿನ ಒಂದು ಹೇಳಿಕೆ ಕೊಡ್ತಾರೆ ಮನೇಲಿ ಹೇಳಿ ಅವ್ರಿಗೆ ರಾಮ ಮಂದಿರ ಅಂತ ಮೂವತ್ತು ವರ್ಷದ ಸತತವಾದಂಥ ಪ್ರಯತ್ನ ಇವತ್ತು ರಾಮ ಮಂದಿರ ಆಗ್ತಿರುವಂಥದ್ದು ಭಾರತೀಯರು ಎಲ್ಲ ಕನಸು ನೆನೆಸಾದರೆ ಕಾಂಗ್ರೆಸ್ಸಿನ ಅನ್ನುವಂಥ ಕನಸು ಭಗ್ನ ಇದೆ ಹೀಗಾಗಿ ಅದನ್ನು ಜೀರಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ ಇಲ್ಲಿ ಅಲ್ಲ ಅವರ ಆಡಳಿತ ಎಲ್ಲ ರಾಜ್ಯದಲ್ಲೂ ಈ ಥರ ದುರ್ಘಟನೆಗಳು ನಡೀತಾ ಇದೆ ಆದರೆ ಈಗಾಗಲೇ ಮಂದಿರ ಹೊರಗೆ ಹೋಗಿ ಎದ್ದಿದೆ ಜನರ ಅಭಿಲಾಷೆ ಇದೆ ಎಲ್ಲಿ ಭಕ್ತರ ಒಂದು ಅವಿನಾಶೆ ಇರ್ತದೆ ಅಲ್ಲಿ ದೇವರು ಇರ್ತಾರೆ ಹೀಗಾಗಿ ದೇ ಶ್ರೀರಾಮ ದೇವರ ಒಂದು ಕೃಪಾನು ಕೂಡ ಆ ಮಂದಿರ ನಿರ್ಮಾಣ ಮಾಡಿದ್ರಲ್ಲಿ ಅದರಲ್ಲಿ ಭಾಗವಹಿಸಿದವ್ರ ಬಗ್ಗೆ ನಿರಂತರವಾಗಿರ್ತಾರೆ ಸರಿ ಬೊಮ್ಮಾಯವರು ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗ್ತಾರೆ ಹೈಕಮಾಂಡ್ ಮನೆ ಆಗಲಿ ಮನೆಯಲ್ಲೇನೇ ನಾನು ಅಪೇಕ್ಷಿತನೂ ಅಲ್ಲ ಆಶೆನೂ ಇಲ್ಲ ಅಂತ ಖದಿತನೋ ಯಾವುದು ಕೂಡ ಅದರ ಬಗ್ಗೆ ಚರ್ಚೆ ಮಾಡ್ತಾರೆ ಸರಿ ಪ್ರಸಾದ್ ಹೇಳ್ತಾರೆ ಈ ಕೇರಿಳಿ ಪುಣಿತಿರನ ಪತ್ತ ಹೊಡಸಿ ಇದ್ದಾರೆ ಬಿಜೆಪಿ ಅವರು ದанಲೇ ಮಾಡ್ಲಿಕ್ಕೆ ಕೋಮೋ ಗನಬೇಸ್ರು ಕೋಮಿಕಲ್ ಸಿಸ್ಟಮ್ ಬಳಕ್ಕೆ ಪುಣಿತ ಹರಿಪ್ರಸಾದ್ ಅವರು ಪದೇ ಪದೇ ಪ್ರಸಾದ್ ಅವರು ಏನು ಹೇಳಿದ್ರೆ ಕೆಲವು ಮಾಹಿತಿಗಳಿದೆಯಾ ಮಾಹಿತಿಗಳಿದ್ರೆ ಅವರು ಗೃಹ ಸಚಿವರಿಗೆ ಆಗಲಿ ಅಥವಾ ಪೊಲೀಸರಿಗೆ ಯಾಕೆ ಮಾಹಿತಿ ಕೊಡ್ತಾ ಇಲ್ಲ ಈ ತರ ಮಾಧ್ಯಮದಲ್ಲಿ ಹೇಳಿ ಭಯದ ವಾತಾವರಣ ಸೃಷ್ಟಿ ಮಾಡಬೇಕು ಆಯೋಧ ಹೋಗೋವರಿಗೆ ಅಂತ ಅದನ್ನು ಬಿಟ್ಟು ಅಲ್ಲವೇ ಅವರ ಇಂಡಿಯಾ ಪಾರ್ಟ್ನರ್ಸ್ ಕೂಡ ಇಬ್ಬರು ಮೂರು ಜನ ಅದೇ ಥರದ ಹೇಳಿಕೆಯನ್ನು ನಿನ್ನೆ ಮನೆ ಕೊಟ್ಟಿದ್ದಾರೆ ನೀವು ಟ್ರೈನಲ್ಲಿ ಹೋಗಬೇಡಿ ಹೋದರೆ ನಿಮ್ಮ ಜೀವಕ್ಕೆ ಅಪಾಯ ಇದೆ ಅನ್ನೋವಂಥದ್ದು ಯಾವುದೇ ರೀತಿ ಅಪಾಯ ಇದು ನರೇಂದ್ರ ಮೋದಿ ಸರ್ಕಾರ ಇದೆ ಈ ಸಂದರ್ಭದಲ್ಲಿ ಯಾರಿಗೂ ಕೂಡ ಏನೂ ತೊಂದರೆ ಆಗೋದಿಲ್ಲ ಅತ್ಯಂತ ಗಟ್ಟಿ ಸರ್ಕಾರ ಇದೆ ಸುರಕ್ಷಿತವಾಗಿ ಸ ದೇಶ ಇದೆ ರಾಮ ಮಂದಿರ ನಿರ್ಮಾಣ ಅತ್ಯಂತ ವೈಭವಪೂರ್ಣವಾಗಿ ನಡೆದೇ ನಡೀತಿದೆ ಒಂದು ಸಂಘಟನೆಗೆ ಕೂಡ ಅವಕಾಶ ಇಲ್ಲ ಮತ್ತು ಹರಿಪ್ರಸಾದ್ ಅವರಿಗೆ ಹೇಳಿಕೆ ಕೊಟ್ಟ ಮೇಲೆ ಗೃಹ ಸಚಿವರು ಹೇಳಿಕೆ ಬಹಳ ಆಶ್ಚರ್ಯ ಆಗಿದೆ ಅವ್ರ ಕಡೆ ಏನಾದ್ರು ಮಾಹಿತಿ ಇದ್ದರೆ ಹೇಳ್ಬೋದು ಸೀನಿಯರ್ ಲೀಡರ್ ಇದ್ದಾರೆ ಸಂದರ್ಭ ಬಂದ್ರೆ ಕೇಳ್ತೀವಿ ಯಾವ ಸಂದರ್ಭಕ್ಕೆ ಕಾಯ್ತಾ ಇದ್ದಾರೆ ನನಗೆ ಆದಮೇಲೆ ಇವ್ರು ಕೇಳ್ತಾರೆ ಆದ್ರಿಂದ ಇಲ್ಲಿ ಏನಾದ್ರು ಕರ್ನಾಟಕದಲ್ಲಿ ಏನಾದ್ರು ಆದ್ರೆ ಈ ಸರ್ಕಾರವೇ ಹೊಣೆ ಸರ್ ಅದರ ಆಚೆಗೆ ನಿನ್ನೆ ಒಂದು ಟ್ವೀಟ್ ಮಾಡ್ಯಾರ ಸರ್ ಈ ಪುನೀತ್ ಕೆರಳಿನ ಬಳಸಿಕೊಂಡು ಬಿಜೆಪಿ ಅವರು ಕೋಲು ಕೋಮು ಗಲಭೆಗೆ ಹೊರಡಿಸೋಕೆ ಪತ್ವ ಹೊರಡಿಸಿದ್ದಾರೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಕೋಮು ಗಲಭೆ ಸೃಷ್ಟಿ ಮಾಡಕ್ಕೆ ಬಿಜೆಪಿನೇ ಕಾರಣ ಅಂತೇಳಿ ನೋಡಿ ಪ್ರವೀಣ್ ಪುನೀತ್ ಕೇಸ್ ಪುನೀತ್ ಪುನೀತ್ ಆಗಲಿ ಇನ್ನೊಂದು ಆಗಲಿ ಇವೆಲ್ಲ ಕಾಂಗ್ರೆಸ್ಸಿನ ಒಂದು ದಬ್ಬಾಳಿಕೆಯ ರಾಜಕೀಯ ಒಂದು ಇದು ಅವರು ತಮ್ಮ ತಪ್ಪನ್ನು ಮುಚ್ಚಿಕೊಳ್ಳೋ ಸಲುವಾಗಿ ಯಾವಾಗಲೂ ಕೂಡ ಬಿ ಜೆ ಪಿಯನ್ನು ಕೋಮವಾದಿ ಪಕ್ಷ ಅಂತ ಕರೀತಾರೆ ನಿಜವಾದಂಥ ಕೋಮವಾದಿ ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ ಸರಿಗಾಕೆ ಒಂದ್ ಕಡೆ ಕರಸೇವಕರನ್ನ ಮೂವತ್ತೊಂದ್ ವರ್ಷಗಳ ಬಂಧಿಸ್ತಾರೆ ಎರಡನೇದು ಕೆಜಿಹಳ್ಳಿ ಡಿಜೆಹಳ್ಳ ಅಂತ ಹೇಳ್ತಾ ಇದಾರೆ ನಿನ್ನೆಯಿಂದ ಕೂಡ ಅದೇ ಒಂದ್ ಕಡೆ ಕೆಜಿಹಳ್ಳಿ ಹಳ್ಳಿ ಆದಂತ ಪ್ರಕರಣ ಲೈವ್ ಆಗಿ ತಾವು ತೋರಿಸಿದ್ವಿ ಒಂದು ಪೊಲೀಸ್ ಸ್ಟೇಷನ್ ಎರಡು ಪೊಲೀಸ್ ಸ್ಟೇಷನ್ ಬೆಂಕಿ ಹೆಚ್ಚಿದೆ ಅದು ಇಡೀ ಫಾರನ್ ಸ್ಟೇಟ್ ಇಡೀ ರಾಜ್ಯದ ಮೇಲೆ ಇದ್ದ ನನಗೆ ಈ ಥರ ಆದರೆ ರಾಜ್ಯದಲ್ಲಿ ಕ್ಷೋಭೆ ಉಂಟಾಗ್ತದೆ ಅದಕ್ಕಾಗಿ ಪೊಲೀಸ್ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಂಡ್ರು ಮತ್ತು ಪೊಲೀಸರ ಆ್ಯಕ್ಷನನ್ನು ಆ ಒಂದು ಇನ್ಕ್ವೈರಿಯ ಇದನ್ನು ಮೊನ್ನೆ ಕಾಂಗ್ರೆಸ್ ಸರ್ಕಾರವೇ ಒಪ್ಕೊಂಡಿದೆ ಅದರ ವರದಿಯನ್ನು ಅದರ ಮೇಲೆ ಏನು ವಿಚಾರಣೆ ಇತ್ತು ಆ ವಿಚಾರಣೆಯ ವರದಿಯನ್ನು ಕಾಂಗ್ರೆಸ್ ಸರ್ಕಾರವೇ ಪೊಲೀಸರು ಮಾಡಿದ ಸರಿ ಅಂತ ಒಪ್ಕೊಂಡಿದೆ ಈಗ ಅಮಾಯಕರ ಮೇಲೆ ಪೊಲೀಸರು ಕೇಸ್ ಹಾಕಿದ್ರ ಅಂತ ಅಂತವಂಥದ್ದು ಈ ದ್ವಿನಿತಿ ಇದೆಯಲ್ಲ ಅದು ಓಲಕೆಯ ರಾಜಕಾರಣದ ಭಾಗ ಅದು ಮುಸಲ್ಮಾನರಿಗೂ ದಾರಿ ತಪ್ಪಿಸ್ತಾ ಇದ್ದಾರೆ ಈ ಕಡೆ ನಮ್ಮ ಕರ್ನಾಟಕದ ಜನತೆಗೂ ಕೂಡ ದಾರಿ ತಪ್ಪಿಸ್ತಾರೆ ಸರ್ ಕುಮಾರಸ್ವಾಮಿ ಅವರ ಕೇಂದ್ರ ಸಚಿವ ಸಂಪುಟಕ್ಕೆ ತಗೋಬೇಕು ಅನ್ನೋ ಚಿಂತನೆ ನಡೆದಿದೆ ವಿಚಾರಣೆ